ಹ
ನಾವು ಗೈದಂತಹ ಕಾರ್ಯ ಅಲ್ಲವ ರಾಮಾಶ್ವಮೇಧದ ತುರಗ, ಅದನ್ನು ನಾವು ಬಿಡಿಸಿ ಬಂದ ನೇತಾರರನ್ನು ಹೊಡೆದು ಓಡಿಸಿದ್ದೇವೆ
ಹ ಹ ಈಗಾಗಲೇ ಹಲವರು ಧರೆಗುರುಳಿದ್ದಾರೆ.
ಅಲ್ಲವಾ?
ಹ ಏನು?
ಒಂದು ಮಾತು ನಿನಗೆ, ಯಾಕೆ ನಾನು ಗೆಲ್ಲುವಂತಾಯಿತು, ನೀನು ಸೋಲುವಂತಾಯಿತು?
ಇಬ್ಬರು ಸಮಬಲರು.
ಆದರೂ ನೀನು ಸೋತೆ, ಯಾಕೆ ಗೊತ್ತುಂಟಾ?
ಗೊತ್ತಾಗ್ಲಿಲ್ಲ.
ಮಾತೆಯ ಆಶೀರ್ವಾದ, ಸೀತಾ ಮಾತೆಯ ಆಶೀರ್ವಾದವನ್ನು ಪಡೆದು ಹೊರಟವನು ನಾನು, ಹಾಗಾಗಿ ನಾನು ಗೆದ್ದಿದ್ದೇನೆ ಅಲ್ವಾ?
ಹೋ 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 ಸರಿ, ಇನ್ನು ಹಾಗಲ್ಲ.
ಏನೇ ಆಗಲಿ, ಇನ್ನು ಬಂದಿದ್ದೆಲ್ಲ ಸಣ್ಣದು, ಇನ್ನು ದೊಡ್ಡದು ಬರ್ಲಿಕ್ಕಿದೆಯಲ್ವಾ?
ಹ ಹ ಹೌದು.
ಮತ್ತೆ ಅದಕ್ಕಾಗಿ ನಾವು ಕಾಯೋಣ. ಬಾ ಹೀಗೆ.
ಚಾರರಾಡಿದ ನುಡಿಯನಾಲಿಸಿ
ದೂತರಾಡಿದಂತಹ ಮಾತನ್ನು ಕೇಳಿದ್ದೇನೆ. ಹುಡುಗರು ಅಶ್ವವನ್ನ ಕಟ್ಟಿದ್ದಾರಂತೆ, ನಮ್ಮವರೆಲ್ಲ ದರಗುಳಿದಿದ್ದಾರೆ. ಬಳ ಮಾಡುವುದಲ್ಲ, ಕೋದಂಡ ರಾಮನಾಗಿ ಬಂದಂತಹ ಹುಡುಗರ ಚೆಂಡಾಡುವುದಕ್ಕೆ ಆ ಕಡೆ.
ಚಲುವಾರನು ನೋಡಿದರೆ, ಚಲುವಾರನು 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 ನೋಡಿದರೆ, ಚಲುವಾರನು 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 ನೋಡಿದರೆ, ನಲಿಯುವುದೆನ್ನಯ ಹೃದಯ, ನಲಿಯುವುದು ನಲಿಯುವುದು ನಲಿಯುವುದೆನ್ನಯ ಹೃದಯ, ನಲಿಯುವುದೆನ್ನಯ ಹೃದಯ. ಕಲಿತನವು ಕರಗುತ್ತಿದೆ ಏಕೋ ನ ಕಾಣೆ, ಕೊಲುವ ಕಾರ್ಯಕ್ಕೆ ಬಂದೆ ಛಲವು ಸರಿಯಿತು ಹಿಂದೆ. ಕೊಲುವ ಕಾರ್ಯಕ್ಕೆ, ಕೊಲುವ ಕಾರ್ಯಕ್ಕೆ, ಕೊಲುವ ಕಾರ್ಯಕ್ಕೆ ಬಂದೆ ಛಲವು ಸರಿಯಿತು ಹಿಂದೆ, ಛಲವು ಸರಿಯಿತು ಹಿಂದೆ. ಕೊಲುವೆ ಇವರ ಕೊಲುವೆ, ಕೊಲುವ ಕಾರ್ಯಕ್ಕೆ ಬಂದೆ ಛಲವು ಸರಿಯಿತು ಹಿಂದೆ. ಒಲವು ತಲೆದೋರುತ್ತಿದೆ ಏಕೆ ತಿಳಿದಾಯ್ತು, ಒಲವು ತಲೆದೋರುತ್ತಿದೆ ಏಕೆ ನಾನರಿಯೇ.
ಕೆಲವರನ್ನು ನೋಡಿದರೆ ನಲಿಯುವುದನ್ನಯ ಹೃದಯ. ಯಾಕೆ ಈ ರೀತಿ ಆಯ್ತು? ಯಾಕಂದ್ರೆ ಯಾವ ರೀತಿ ಉತ್ಸಾಹದಲ್ಲಿ ಮಕ್ಕಳನ್ನ ಕೊಂದು ಕಳೆಯಬೇಕೆನ್ನುವಂತ ಉದ್ದೇಶದಿಂದ ಧನುರ್ಧಾರಿಯಾಗಿ ಬಂದು ನಿಂತನೋ ಆ ಕ್ಷಣದಲ್ಲಿ ನನ್ನಲ್ಲಿರುವಂತಹ ಸತ್ವವೆಲ್ಲವೂ ಕುಂದಿ ಹೋಯಿತು. ಯಾಕೆ? ಈ ಚಲುವರನ್ನ ಕಂಡಾಗ ನನ್ನ ಅಂತರಂಗದಲ್ಲಿ ಉಂಟಾದಂತಹ ಭಾವನೆಗಳು ಹಾಗಿದ್ರೆ ಈ ಮಕ್ಕಳಿಗೂ ನನಗೂ ಯಾವ ರೀತಿಯಾದಂತಹ ಸಂಬಂಧ ಏನು ಎನ್ನುವುದನ್ನ ಸ್ಪಷ್ಟವಾಗಿ ತಿಳಿಯಬೇಕು ಅಂತಾದ್ರೆ ಸ್ವಲ್ಪ ಹೊತ್ತು ಯೋಚನೆ ಮಾಡ್ತೇನೆ ನೋಡು.
ಲವನೆ ಬಾಬಾ ನೋಡು, ಆ ಲವನೆ ಬಾಬಾ, ಲವನೆ ಬಾಬಾ, ಲವನೆ ಬಾಬಾ ನೋಡು, ಲವನೆ ಬಾಬಾ, ಲವನೆ ಬಾಬಾ ನೋಡು ನೋಡು. ಅವನಿ ಪಾಲಕ ರಾಮಚಂದ್ರನು, ಅವನಿ ಪಾಲಕ ರಾಮಚಂದ್ರನು, ರಾಮಚಂದ್ರನು. ಅವನಿ ಪಾಲಕ, ಅವನಿ ಪಾಲಕ, ಅವನಿ ಪಾಲಕ ರಾಮ ಚಂದ್ರನು, ರಾಮ ಚಂದ್ರನು. ಭೂಮಿಯ ಭಾರವ ಕಳೆದ ಮಹಿಮನು, ಭೂಮಿಯ ಭಾರವ ಕಳೆದ ಮಹಿಮನು, ಕಳೆದ ಮಹಿಮನು, ಭುವಿಯ ಭಾರವ ಕಳೆದ ಮಹಿಮನು, ಭವರ ಕೊಡುವನು ನಮ್ಮಳು, ಭವರ ಕೊಡುವನು, ಭವರ ಕೊಡುವನು, ಭವರ ಕೊಡುವನು ನಮ್ಮಳು ತಮ್ಮ ತಮ್ಮ. ಭುವಿಯ ಭಾರವ ಕಳೆದ ಮಹಿಮನು, ಪವರ ಕೊಡುವನು ನಮ್ಮಳು. ಆ
ನೋಡಿದೆಯಾ ಬರುತ್ತಾ ಇರುವಂತಹ ರಥ ನಮ್ಮ ನಿರೀಕ್ಷೆಯ ತೇರು ಅಲ್ಲವಾ?
ಮಣಿಮಯ ರಥ
ಕೋಟಿ ಸೂರ್ಯಪ್ರಭೆ ಒಮ್ಮೆಲೆ ಆಶ್ರಮ ಪ್ರದೇಶದಲ್ಲಿ ಆಗಿದೆ ಅಂತಾದ್ರೆ ಇದನ್ನ ಏರಿ ಬಂದವ ಯಾರು? ಶ್ರೀರಾಮಚಂದ್ರ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ನೋಡಿದೆಯಾ? ಅವನು ಮುನಿಗಳು ಅಥವಾ ಋಷಿಗಳು ಸಹಸ್ರ ಸಹಸ್ರ ವರ್ಷಗಳಿಂದ ತಪಸ್ಸನ್ನ ಮಾಡಿದರು ಅವರ ದೃಷ್ಟಿಗೆ ಗೋಚರಿಸಲಿಕ್ಕೆ ಸಾಧ್ಯವಿಲ್ಲ. ಆದ್ರೆ ನಮ್ಮ ಈ ಆಶ್ರಮದಲ್ಲಿ ಆತ ಬಂದಿದ್ದಾನೆ ಅಲ್ವಾ? ಆದ್ರೆ ಯಾಕೆ ಬಂದಿದ್ದಾನೆ? ದುರಕ್ಕಾಗಿ ಬಂದಿದ್ದಾನೆ. ಏನ್ ನಮಗೆ ಆಶೀರ್ವಾದ ಮಾಡೋದಕ್ಕೆ ಬಂದವನಲ್ಲ ಇವನು, ಅಥವಾ ನಮ್ಮನ್ನ ಮಾತನಾಡಿಸುವುದಕ್ಕೆ ಬಂದವನಲ್ಲ.
ಅಲ್ವೇ ಅಲ್ಲ.
ಹಾಗಿರುವಡೆ ನನಗೆ ಅನ್ನಿಸ್ತಾ ಇದೆ, ದುರಕ್ಕೆ ಬಂದವನಲ್ಲಿ ನಾವು ಯೋಚನೆ ಮಾಡಬೇಕಲ್ಲ.
ಏನು?
ನಿನಗೇನು ಅನ್ನಿಸ್ತಾ ಇದೆ?
ನನ್ನ ಅಭಿಪ್ರಾಯ.
ಆಹಾ ಹಾ.
ಅಣ್ಣ ಕೇಳಿವನನ್ನು ಕಾಣಲು, ಆ ಅಣ್ಣ ಕೇಳು, ಅಣ್ಣ ಕೇಳು, ಅಣ್ಣ ಕೇಳು.